ಆತಂಕದ ಸಮಯದಲ್ಲಿ ಇಷ್ಟು ಕತ್ಲಾಗಿ ಇಷ್ಟು ಲೇಟ್ ಆಗಿದ್ರು ಸಹಿತ ಇಷ್ಟು ಜನ ಸೇರಿದಿರಲ್ಲ, ಕನ್ನಡ ಭಾಷೆ ಕನ್ನಡ ಸಾಹಿತ್ಯ ಉಳಿತದೆ ಅನ್ನೋದಕ್ಕೆ ಇದೊಂದು ಜೀವಂತ ಸಾಕ್ಷಿ ಅಂತ ಅನ್ಸುತ್ತೆ. ಯಾಕಂತಂದರೆ ಭಾಷೆಗೆ ಎಲ್ಲ ಜಗತ್ತಿನ ಎಲ್ಲ ಭಾಷೆಗಳಿಗೂ ಒಂದು ನಿಗದಿತ ಸಮಯದಲ್ಲಿ ಒಂದು ಅಂತ್ಯಕಾಲ ಬರುತ್ತೆ, ಮತ್ತೊಮ್ಮೆ ಅದು ಫಿನಿಕ್ಸ್ ಅಂತ ಎದ್ದು ಮತ್ತೆ ಜೀವಂತವಾಗಿ ಆಗುವಂತಹ ಘಟನಾವಳಿಗಳು ನಾವು ಸಾಹಿತ್ಯ ಜಗತ್ತಿನ ಸಾಹಿತ್ಯ ಲೋಕದಲ್ಲಿ ನಾವು ಕಾಣ್ತಾ ಇರ್ತೇವೆ. ನಮ್ಮ ಭಾರತೀಯ ಮೃತ ಭಾಷೆ ಅಂತ ಸಂಸ್ಕೃತ ಮತ್ತೆ ಯಾವ ಕಾಲಕ್ಕೆ ಮತ್ತೆ ಎದ್ದು ಬರುತ್ತೆ ಗೊತ್ತಿಲ್ಲ. ಇವತ್ತಿಗೂ ಸಂಸ್ಕೃತ ವಾರ್ತೆಗಳು ಜೀವಂತ ಇದಾವಲ್ಲ, ಮತ್ತೊಮ್ಮೆ ಅದು ಭಾಷೆ ಬರ್ಬೋದು. ಹಾಗಾಗಿ ತಮ್ಮೆಲ್ಲ ನೋಡಿದ ಕೂಡಲೇ ನನಗೆ ಮಾತನಾಡುವಂಥ ಸ್ಫೂರ್ತಿ ಬಂತು. ಜನ್ಮ ಪಾವನ ಆಯ್ತು ಇಲ್ಲಂತ ಎಲ್ಲ ಭಾವಚಿತ್ರಗಳು ನೋಡಿ. ಅದ್ಭುತವಾದಂಥ ಸನ್ನಿವೇಶ ನಮ್ಮ ಸಾಹಿತ್ಯ ಪರಿಷತ್ತು ಇಲ್ಲಿ ಒದಗಿಸಿಕೊಟ್ಟಿದೆ ಅನ್ನುವಂಥ ಒಂದು ಖುಷಿಯಿಂದ ಮಾತಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ನನಗೆ ಕೊಟ್ಟಂಥ ವಿಷಯ ಶ್ರೀ ರಾಮಾಯಣ ದರ್ಶನ ಮತ್ತು ಕುವೆಂಪು ಅಂತ. ನಾನು ನಾರಾಯಣ ನಾಯಕರಿಗೆ ಹೇಳಿದೆ, ರಾಮಾಯಣ ದರ್ಶನ ಇದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಮಾತಾಡುವಂಥ ವಿಷಯ ಅಲ್ಲ. ಯಾಕಂದರೆ ಓದಲಿಕ್ಕೆ ವರ್ಷಗಟ್ಟಲೆ ಬೇಕು, ಅದು ರಚನೆ ಆಗಿದ್ದೇ 9 ವರ್ಷಗಳ ಕಾಲದಲ್ಲಿ, ಅದು ಬರೀಲಿಕ್ಕೆ ಕುವೆಂಪುರವರು 9 ವರ್ಷ ತಗೊಂಡಾರೆ. ಅದು ತಿಂಗಳಾನುಗಟ್ಟಲೆ ಚರ್ಚೆ ಮಾಡಿ ವಿಮರ್ಶೆ ಮಾಡಿ ಅರ್ಥ ಮಾಡ್ಕೊಳ್ಳುವಂತಹ ವಿಷಯ ರಾಮಾಯಣ. ನಾವು ಅಂತೇವೆ ಸುದೀರ್ಘ ವಿಷಯ, ಏನೋ ರಾಮಾಯಣ ಮರ ಅಂತಿರ್ತೀವಲ್ಲ, ಅಂದರೆ ಅಂತ್ಯ ಇಲ್ಲದ ಅಂತ ಅರ್ಥ. ಅಂಥ ಸುದೀರ್ಘವಾದಂಥ ವಿಷಯವನ್ನು ಮಾತಾಡಲಿಕ್ಕೆ ಸೀಮಿತವಾದಂಥ ಅವಧಿ ಆಗತ್ತೆ. ನಾನು ಅದು ಮತ್ತು ನಾನು ಅಷ್ಟು ಅದನ್ನು ಆಳವಾಗಿ ಓದಲಿಕ್ಕೆ ನನ್ನ ಕೈಯಿಂದ ಆಗಲಿಲ್ಲ. ರಾಮಾಯಣ ದರ್ಶನ ಜೊತೆಗೆ ಕುವೆಂಪುರವರ ಬದುಕು, ಬರಹ ಮತ್ತು ಕನ್ನಡ ನಾಡಿಗೆ ಅವರು ಸಲ್ಲಿಸಿದಂಥ ಸೇವೆಯನ್ನು ಜೊತೆಗೆ ಸ್ಮರಣೆ ಮಾಡ್ತಾ ಹೋಗ್ತೇನೆ, ನೋಡೋಣ ಅಂತ ನಾರಾಯಣ ನಾಯಕರಿಗೆ ಹೇಳಿದ್ದೆ. ನಾರಾಯಣನ ಒತ್ತಡಕ್ಕೆ ಮಣಿದು ನಾನು ಅನಿವಾರ್ಯವಾಗಿ ಬರಬೇಕಾಯ್ತು. ಯಾಕಂದರೆ ಬಹಳ ವರ್ಷಗಳಿಂದ ಆತ ನನ್ನ ಆತ್ಮೀಯ. ನಾನು ಅರಲವಾಡ ಶಾಲೆಗೆ ಟ್ರಾನ್ಸ್ಫರಾಗಿ ಹೋಗಲಿಕ್ಕೆ ಆತ 8ನೇತಿಗೆ ಹೋಗ್ತಾ ಇದ್ದ. ಹಾಗಾಗಿ ಆಗ ಆ ಕಾಲದಿಂದ ನಮ್ಮ ಸಂಪರ್ಕದಲ್ಲಿರುವಂತಹ ವ್ಯಕ್ತಿ. ಏನೇ ಇರಲಿ, ನಾವು ಕುವೆಂಪು ಅನ್ನುವಂಥ ಮಹಾನ್ ಚೇತನವನ್ನು ಕನ್ನಡ ನಾಡು ಹೇಗೆ ಅವರನ್ನು ಇಲ್ಲಿ ಹೀಗೆ ನಾವು ಸ್ಮರಿಸ್ತೇವೆ ಅನ್ನುವಂಥದ್ದು ಕನ್ನಡ ನಾಡಿನ ಇತಿಹಾಸವನ್ನು ಗಮನಿಸಿದಾಗ ಗೊತ್ತಾಗುತ್ತೆ ನಮಗೆ. 2000 ವರ್ಷಗಳ ಇತಿಹಾಸ, ಕನ್ನಡದ ಇತಿಹಾಸವನ್ನು ಗಮನಿಸ್ತಾ ಹೋದಾಗ ಒಂದೊಂದು ಕಾಲಮಾನವನ್ನು ಒಂದೊಂದು ಕವಿಗಳು ಅಥವಾ ಒಂದು ಕವಿದ್ವಯರು ಹೀಗೆ ಆಳಿ ಹೋದಂತಹ ಇತಿಹಾಸ ದಾಖಲಾಗಿದೆ. ಈ ಶತಮಾನ ಕುವೆಂಪು ಮತ್ತು ಬೇಂದ್ರೆಯವರ ಶತಮಾನ ಅಂತ ಪರಿಗಣಿಸ್ತಾರೆ ಸಾಹಿತ್ಯ ಚಿಂತಕರು. ಈ 20, 21ನೇ ಶತಮಾನ ಅಂತಂದ್ರೆ ಕುವೆಂಪು ಮತ್ತು ಬೇಂದ್ರೆ ಇವರಿಬ್ಬರು ಸಾಹಿತ್ಯದ ಮೇರು ಪರ್ವತಗಳು. ಅದರಲ್ಲೂ ಕುವೆಂಪುರವರನ್ನು ಹೊಸಗನ್ನಡ ಸಾಹಿತ್ಯದ ಗೌರಿಶಂಕರ್ ಅಂತ ಕರೀತಾರೆ. ಅಂತ ಶ್ರೇಷ್ಠವಾದಂಥ ಸಾಹಿತಿ ಕುವೆಂಪು ನಮ್ಮ ಕನ್ನಡ ನಾಡಲ್ಲಿ ಸಿಕ್ಕಿದ್ದೇ ಒಂದು ಅದೃಷ್ಟ. ಅವರ ಬಾಲ್ಯದಲ್ಲಿ ಜೇಮ್ಸ್ ಎಚ್ ಕಜಿನ್ಸ್ ಅನ್ನುವಂಥ ಒಬ್ಬ ಕವಿ ಬರ್ತಾ ಇರ್ತಾರೆ. ಆವಾಗ ಕುವೆಂಪುರವರು ಕೇವಲ 16 ವರ್ಷ, 15-16 ವರ್ಷ. ಕೆಲವು ಅವರ ವಿಶಿಷ್ಟವಾದಂಥ ಸಂಗತಿಗಳು ನಾನು ನಿಮ್ಮ ಗಮನಕ್ಕೆ ತರ್ತಾ ಹೋಗ್ತೇನೆ.
ಜೇಮ್ಸ್ ಎಚ್ ಕಸಿನ್ಸ್ ಅನ್ನುವಂಥವ್ರು ಬರ್ತಾ ಇರೋದನ್ನ ಆತ ಐರಿಷ್ ಕವಿ ಅಂತ ಒಬ್ಬ ಕವಿ ಬರ್ತಾ ಇರೋದನ್ನ ಕುವೆಂಪುರವರು ಖುಷಿಯಿಂದ ಕವನ ಸಂಕಲನ ಬರ್ಕೊಂಡು ಹೋಗ್ತಾರೆ. ಕುವೆಂಪು ಬರೆದಿದ್ದು ಮೊಟ್ಟ ಮೊದಲು ಕನ್ನಡದಲ್ಲ, ಇಂಗ್ಲೀಷ್ನಲ್ಲಿ the beginners muse ಅನ್ನುವಂಥ ಕವನ ಸಂಕಲನ ಬರ್ಕೊಂಡು ಅವ್ರ ಹತ್ರ ಹೋಗ್ತಾರೆ, ತೋರಿಸ್ತಾರೆ. ಅವರ ಕವನಗಳ ಪ್ರಬುದ್ಧತೆ ನೋಡಿ ಅವರು ಗಾಬರಿ ಆಗ್ತಾರೆ. ಒಂದ್ಸಲ ಅಡಗಿದ ಮುಡಿಯವರು ನೋಡ್ತಾರೆ, ಅವರು ಗಾಬರಿ ಆಗಿರ್ಬೋದು, ಈ ಹುಡುಗ ಬೆಳೆದು ಬಿಟ್ಟರೆ ಇಂಗ್ಲೀಷಲ್ಲಿ ನಮಗೆ ಬೆಲೆ ಇಲ್ಲ ಅನ್ನುವಂಥದ್ದು ಅವ್ರಿಗೆ ಆಗಿರಲೂಬಹುದು. ಅವ್ರೊಂದು ಮಾತು ಹೇಳ್ತಾರೆ, ಕುವೆಂಪುರು ಆವಾಗ ಅಡಿಯಿಂದ ಮುಡಿಯುವವರೆಗೂ ಸಹಿತ ಪಕ್ಕಾ ಭಾರತೀಯ ವೇಷವನ್ನು ತೊಡ್ಕೊಂಡಿರ್ತಾರೆ. ಅಲ್ಲಪ್ಪ, ಬ್ರಿಟಿಷರ ವಿರುದ್ಧ ನಮ್ಮ ದೇಶದಲ್ಲೆಲ್ಲ ಹೋರಾಟ ಆಗ್ತಾ ಇದೆ, ಮತ್ತು ಅದೇ ಬ್ರಿಟಿಷರ ವೇಷಭೂಷಣ ಇದು ಬೇಕಲ್ಲ ನಿಮ್ಗೆ, ಯಾಕೆ ಬೇಕು ನಿಮ್ಗೆ ಭಾಷೆ? ನಿನ್ನ ವೇಷಭೂಷಣ ನೋಡಿದ್ಕೊಳ್ಳಿ ಏನಿದೆ, ಪಕ್ಕಾ ಭಾರತೀಯ ವೇಷಭೂಷಣ ಇದೆ, ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಆಗ್ತಾ ಇದೆ, ಮತ್ತು ಅದೇ ಬ್ರಿಟಿಷರ ಭಾಷೆ ತಗೊಂಡು ಯಾಕೆ ಬರ್ತಾ ಇದೆಯಾ ಇಂಗ್ಲೀಷ್ ಭಾಷೆ? ನಿನ್ನ ಮಾತೃಭಾಷೆಯಲ್ಲಿ ಬರೀ ಅಂತ ಹೇಳ್ತಾರೆ. ಕುವೆಂಪು ಹೇಳ್ತಾರೆ, ಮಾತೃಭಾಷೆ ಕನ್ನಡದಲ್ಲಿ ಅಂತ ಶ್ರೀಮಂತಿಕೆ ಇಲ್ಲ, ಹಾಗಾಗಿ ನಾನು ಇಂಗ್ಲೀಷ್ನಲ್ಲಿ ನಮಗೆ ಅಭಿವ್ಯಕ್ತಿ ಮಾಡಲಿಕ್ಕೆ ಒಳ್ಳೆ ಆಗುತ್ತೆ, ನಾನು ಇಂಗ್ಲೀಷಲ್ಲಿ ಬರಿತೀನಿ. ಅವಾಗ ಹೇಳ್ತಾರೆ, ಭಾಷೆ ಯಾವುದೂ ಶ್ರೀಮಂತ ಅಲ್ಲ, ಯಾವುದು ಬಡ ಅಲ್ಲ. ಬಂಗಾಲಿ ಭಾಷೆ ಯಾರಿಗೆ ಗೊತ್ತಿತ್ತು ಜಗತ್ತಿನಲ್ಲಿ? ರವೀಂದ್ರನಾಥ್ ಟ್ಯಾಗೋರ್ ಆ ಭಾಷೆಯಲ್ಲಿ ಹುಟ್ಟಿ ಗೀತಾಂಜಲಿ ಬರೆದು ನೋಬೆಲ್ ತಂದು ಕೊಟ್ಟು ಜಗತ್ತಿಗೆ ಪರಿಚಯ ಮಾಡಿಸಿತು. ನಿನ್ನ ಭಾಷೆನ ನೀನು ಶ್ರೀಮಂತಗೊಳಿಸಬೇಕು ಅಂತ ಹೇಳ್ತಾರೆ. ಅದು ಅಚ್ಚಳಿಯದೆ ಕುವೆಂಪು ಮೇಲೆ ಪ್ರಭಾವ ಬೀರ್ತದೆ. ಮುಂದೆ ಅದರ ನಂತರ ಹಠ ತೊಟ್ಟು ಅವರು ಕನ್ನಡದಲ್ಲಿ ಕವನಗಳನ್ನು ರಚನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಈ ಘಟನಾವಳಿಗಳನ್ನ ನೀವು ಅವರ ನೆನಪಿನ ದೋಣಿಯಲ್ಲಿ ಪುಸ್ತಕವನ್ನು ಓದಿದ್ರೆ ಗೊತ್ತಾಗುತ್ತೆ. ನೆನಪಿನ ದೋಣಿಯಲ್ಲಿ ಕನ್ನಡದ ಮೊಟ್ಟ ಮೊದಲ ಆತ್ಮಚರಿತ್ರೆ, ಮೊಟ್ಟ ಮೊದಲ ಆತ್ಮಚರಿತ್ರೆ ನೆನಪಿನ ದೋಣಿಯಲ್ಲಿ. ಮತ್ತು ಪ್ರವಾಸಿ ಕಥನ ವಿ ಸೀತಾರಾಮಯ್ಯ ಅವರದ್ದೊಂದು ಪಂಪಾ ಯಾತ್ರೆ ಅನ್ನುವಂಥದ್ದು ಕನ್ನಡದ ಮೊಟ್ಟ ಮೊದಲ ಪ್ರವಾಸಿ ಕಥನ. ಅದು ಭಾರತೀಯ ಮೊಟ್ಟ ಮೊದಲ ಆತ್ಮಚರಿತ್ರೆ ನಮ್ಮ ಗಾಂಧೀಜಿಯವರದ್ದು ಮೈ ಎಕ್ಸ್ಪೆರಿಮೆಂಟ್ಸ್ ವಿತ್ ಟ್ರೂತ್, ಅದು ಮೊಟ್ಟ ಮೊದಲ ಆತ್ಮಚರಿತ್ರೆ, ಭಾರತೀಯ ಆತ್ಮಚರಿತ್ರೆ. ಕನ್ನಡದಲ್ಲಿ ಮೊಟ್ಟ ಮೊದಲ ಆತ್ಮಚರಿತ್ರೆ ಯಾವುದಂತಂದರೆ ನೆನಪಿನ ದೋಣಿಯಲ್ಲಿ. ಸುಮಾರು 12-1300 ಪೇಜ್ ಇದೆ. ಅದ್ಭುತವಾದಂಥ ಆತ್ಮಚರಿತ್ರೆ. ಒಂದು ಸಾರಿ ನಮ್ಮ ಕನ್ನಡದ ಅಭಿಮಾನಿಗಳು ಅದನ್ನು ಓದಬೇಕು, ಕುವೆಂಪುರವ್ರ ವ್ಯಕ್ತಿತ್ವ ಹೇಗಿದೆ. ಯಾಕೆ ಇದನ್ನು ಪ್ರಸ್ತಾನ ಮಾಡ್ತೀನಿ ಅಂದರೆ, ಆ ರಾಮಾಯಣ ದರ್ಶನ ಅಂತ ಮಹಾಕಾವ್ಯ ರಚನೆ ಮಾಡಲಿಕ್ಕೆ ಕುವೆಂಪುರವರ ಬಾಲ್ಯ ಮತ್ತು ಅವರ ಬೆಳವಣಿಗೆ ಹೇಗಾಗಿತ್ತು ಅನ್ನೋದು ಅಲ್ಲಿ ದಾಖಲೆ ಆಗಿದೆ. ಅದು ನಮ್ಮ ಗಮನಕ್ಕೆ ಬರ್ತದೆ. ಯಾಕಂತಂದ್ರೆ ಸಣ್ಣ ವಯಸ್ಸಿನಲ್ಲಿ ಅವರ ಊರಿಗೆ ನಡೆದಾಡ್ಲಿಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಕುಪ್ಪಳ್ಳಿ ಅಂತ ಊರು ಹೇಗಂದ್ರೆ ಕುಪ್ಪಳಿಸುತ್ತಾ ಕುಪ್ಪಳಿಸುತ್ತಾ ಹೋಗುವಂಥ ಊರದು, ನಡೆದಾಡ್ಕೊಂತ ಹೋಗುವಂಥ ಊರಲ್ಲ. ಅಷ್ಟು ಅಡೆತಡೆಗಳಿರುವಂತಹ ದಾರಿ ಇತ್ತಂತಲ್ಲಿ. ಕುಪ್ಪಳ್ಳಿ ಅಂತ ಹೆಸರು ಬರಲಿಕ್ಕೆ ಕುಪ್ಪಳಿಸುತ್ತಾ, ಅಂದರೆ ಕಪ್ಪೆ ಅಂತೆ ಕುಪ್ಪಳಿಸುತ್ತಾ ಹೋಗುತ್ತಾ ಇರುವಂತಹ ದಾರಿಯಲ್ಲಿ ಹುಟ್ಟಿದಂತಹ ಕುವೆಂಪುರವರು ಯಾವ ಮಟ್ಟಕ್ಕೆ ಹೋಗ್ತಾರೆ ಅಂದರೆ ಕನ್ನಡದ ಎಲ್ಲ ಪ್ರಥಮಗಳನ್ನ ಅವರು ಸಾಧಿಸ್ತಾರೆ. ಕನ್ನಡದ ಮೊಟ್ಟ ಮೊದಲ ಜ್ಞಾನಪೀಠ ಪಡ್ಕೊಳ್ತಾರೆ, ಕನ್ನಡಕ್ಕೆ ತಂದು ಕೊಡ್ತಾರೆ. ಕನ್ನಡದ ಮೊಟ್ಟ ಮೊದಲ ಕೇಂದ್ರ ಸಾಹಿತ್ಯ ಅಕಾಡೆಮಿ ತೊಗೊಳ್ತಾರೆ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಥಮ ಬಹುಮಾನ ಅವರೇ ಪಡ್ಕೊಳ್ತಾರೆ. ನಾಡಗೀತೆಯನ್ನು ಮೊಟ್ಟ ಮೊದಲು ಅವರಿಂದನೇ ಬರ್ತದೆ. ನಿಜಕ್ಕೂ ನಾಡಗೀತೆ ಹುಯಿಲ್ಗೋಳು ನಾರಾಯಣರಾವ್ರದ್ದು ಹೌದು. ಕುವೆಂಪುರವರು 20ನೇ ವಯಸ್ಸಿನಲ್ಲಿದ್ದಾಗ ಹುಯಿಲ್ಗೋಳು ನಾರಾಯಣರಾವರ ಉದಯವಾಗಲಿ ಚೆಲುವ ಕನ್ನಡ ನಾಡು ಎಷ್ಟು 1924ನೇ ಇಸ್ವಿಯಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಗಾಂಧೀಜಿ ಮುಂದೆ ಹಾಡ್ತಾರೆ. ಆವಾಗ ಪ್ರಸಿದ್ಧಿ ಪಡೀತದೆ. ಆವಾಗ ಇನ್ನೂ ಕುವೆಂಪುರವರು ಈ ನಾಡಗೀತೆ ಬರೆದಿಲ್ಲಾಗಿದ್ದರು.
ಅದು ಮತ್ತೆ ಬರೆದು ಅವರನ್ನು ಎದ್ದು ನಿಂತು ಗೌರವಿಸಿ ನಾವು ನಾಡಗೀತೆಯನ್ನು ಹೇಳುವಂತಹ ಗೀತೆಯನ್ನು ಬರೆದರು. ವಿಶಿಷ್ಟ ಅಂತಂದರೆ ಕುವೆಂಪುರವರು 17ನೇ ವಯಸ್ಸಲ್ಲಿದ್ದಾಗ ಆಸ್ಪತ್ರೆಗೆ ಅಡ್ಮಿಟ್ ಆಗಿರ್ತಾರೆ. ಅವ್ರಿಗೆ ಸೀಕ್ ಇರ್ತದೆ, ಭಾಳ ಸೀಕ್ ಇರ್ತದೆ. ಆ ಡಾಕ್ಟರ್ ಹೇಳ್ತಾರೆ, ಇನ್ನು ಮೇಲೆ ಬರಿಬೇಡಪ್ಪ, ಏನೂ ಓದಬೇಡ, ಸುಮ್ಮನೆ ಆರಾಮಾಗಿ ನೀನು ಅಂತೇಳಿ. ಆ ಏಜಲ್ಲಿ ಈ ಹುಡುಗನ ಹತ್ರ ಏನೋ ಒಂದು ಮಹಾಶಕ್ತಿ ಇದೆ, ಕನ್ನಡಕ್ಕೆ ದೊಡ್ಡ ವ್ಯಕ್ತಿ ಆಗ್ತಾನೆ ಅನ್ನೋಂಥ ಆ ಸೂಚನೆಗಳು ಕಾಣ್ತವೆ ವೈದ್ಯರಿಗೆ ಸಹಿತ. ಈಗ ಸದ್ಯ ನೀನು ರೆಸ್ಟ್ ತಗೊಳ್ಬೇಕು, ಏನನ್ನು ಓದಬೇಡ ಅಂತ. ಯಾವ ಪುಸ್ತಕ ಯಾವ ಸಲಕರಣೆ ಅವ್ರಿಗೆ ಒದಗಿಸದೆ ಶಾಂತಿಯಿಂದ ಬದುಕಲಿಕ್ಕೆ ಅವರು ಅವಕಾಶ ಮಾಡಿಕೊಡ್ತಾರೆ ಆಸ್ಪತ್ರೆಯಲ್ಲಿ ಶಿವಮೊಗ್ಗದಲ್ಲಿ. ಆದರೆ ಅಲ್ಲಿ ಬಂದಂಥ ಪೇಪರ್ ಮೇಲೆ ಅವರು ಗೀಚ್ತಾರೆ. ಹೀಗೆ ಗೀಚಿ ಗೀಚಿ ಅಲ್ಲಿ ಯಾರೋ ಬಂದವ್ರ ಹತ್ರ, ಗೆಳೆಯರ ಹತ್ರ, ಇದು ತೆಗೆದಿಟ್ಕೊಳ್ಳಪ್ಪ, ನಮ್ಗೆ ಬೇಕಿದು ಅಂತೇಳಿ. ಆವಾಗ ಕುವೆಂಪು ಬರೆದಿದ್ದು ಕಿಶೋರ ಚಂದ್ರವಾಣಿ ಅನ್ನುವಂಥ ಒಂದು ಕಾವ್ಯನಾಮದ ಮೇಲೆ ಬರಿತಾ ಇದ್ರು. ಆವಾಗ ಇನ್ನೂ ಕುವೆಂಪು ಅನ್ನುವಂಥ ಹೆಸರು ಬಂದಿಲ್ಲಾಗಿತ್ತು ಅವ್ರಿಗೆ, ಅಥವಾ ಇಟ್ಕೊಂಡಿಲ್ಲಾಗಿದ್ರು ಅವರು. ಕಿಶೋರ ಚಂದ್ರವಾಣಿ ಅಂದರೆ ಕಿಶೋರಾವಸ್ಥೆಯಲ್ಲಿ ಬರೆದಂಥ ಪದ್ಯ ಅದು. ಆವಾಗ ವಯಸ್ಸು ಕುವೆಂಪುರವರಿಗೆ 17 ವರ್ಷ ಆಗಿತ್ತು. ಆವಾಗ ಆರಾಮಾದ ನಂತರ ಡೈರಿಯಲ್ಲಿ ಬರೆದಿಡ್ತಾರೆ. ಅದೇ ಪದ್ಯ ಇವತ್ತಿಗೆ ರೈತ ಗೀತೆ ಆಗಿದೆ. ಆಶ್ಚರ್ಯ ಅಲ್ಲ? ಕೇವಲ 17ನೇ ವಯಸ್ಸಿನ ಒಬ್ಬ ಹುಡುಗ, ಅದು 13-14ನೇ ವಯಸ್ಸಿನ ತನಕ ಇಂಗ್ಲೀಷಲ್ಲಿ ಬರೆದಂಥ ಹುಡುಗ, ಒಬ್ಬ ಐರಿಷ್ ಕವಿಯಿಂದ ಪ್ರೇರಿತ ಆಗಿ ಅವರಿಂದ ಬರೀ ಒತ್ತಾಯಪೂರ್ವಕವಾಗಿ ಕನ್ನಡ ಬರೆದಂಥ ಒಬ್ಬ ಸಾಮಾನ್ಯ ಒಬ್ಬ ಹುಡುಗ 17ನೇ ವಯಸ್ಸಿಗೆ ರೈತ ಗೀತೆ ಬರೆದದ್ದು ಇವತ್ತಿಗೆ ಸರ್ಕಾರವೇ ಅಧಿಕೃತವಾಗಿ ಎದ್ದು ನಿಂತು ಎಲ್ಲ ಸಮಾವೇಶಗಳಲ್ಲಿ ಅದನ್ನು ಹಾಡುವಂಥ ಆದೇಶ ಮಾಡಿದೆ ಅಂತಂದರೆ ಎಷ್ಟು ಆಶ್ಚರ್ಯ, ಕುವೆಂಪುರ ಶಕ್ತಿ ಅಂತದ್ದು. ಹಾಗೆಯೇ 20ನೇ ವಯಸ್ಸಿಗೆ ಅವರಿದ್ದಾಗ ಬರೆದಂಥ ಗೀತೆ ಅದು. 1924ನೇ ಇಸ್ವಿಯಲ್ಲಿ, ಕುವೆಂಪು ಹುಟ್ಟಿದ್ದು 1904ನೇ ಇಸ್ವಿಯಲ್ಲಿ. ಅವರ 20ನೇ ವಯಸ್ಸಿಗೆ ಬರೆದಂಥದ್ದು ಇವತ್ತು ನಾಡಗೀತೆ. ಇಂತಹ ಬೆಳವಣಿಗೆಗಳು ನಮ್ಮ ಕುವೆಂಪುರವರ ಬಾಲ್ಯದಲ್ಲಿ ಕಾಣ್ತಾ ಹೋಗ್ತವೆ. ನೀವು ಅವರ ಆತ್ಮಚರಿತ್ರೆಯಲ್ಲಿ ಅಲ್ಲಲ್ಲಿ ದಾಖಲಿಸ್ತಾರೆ ಅವರು ಅಲ್ಲಿ ಅವರು ವಿದ್ಯಾರ್ಥಿ ಜೀವನವನ್ನು. ಆ ಡೈರಿಯಲ್ಲಿ ಬರೀತಾರೆ, ಡೇಟ್ ಹಾಕಿ ಹಾಕಿ ಮೆನ್ಷನ್ ಮಾಡಿದ್ದಾರೆ ಯಾವ್ಯಾವ ಪುಸ್ತಕಗಳನ್ನ ನಾನು ಓದಿದೆ ಅಂತ. ಎಂತೆಂಥ ಮಹಾನ್ ಮಹಾನ್ ಕೃತಿಗಳನ್ನ ಅವ್ರು ಓದಿದ್ದಾರೆ ಅಂತಂದರೆ, ನಾನು ಕುವೆಂಪು ಬಿಟ್ಟರೆ ಭೈರಪ್ಪನವರನ್ನ ಅತ್ಯಂತ ಅಧ್ಯಯನಶೀಲದ ದೃಷ್ಟಿಯಿಂದ ಓದಿದ್ದು, ದಾಖಲೆ ಮಾಡೋದು ನಾನು ನೋಡಿದ್ದು ಕುವೆಂಪು ಮತ್ತು ಭೈರಪ್ಪನವರು. ಹಾಗಂತೇಳಿ ಬೇಂದ್ರೆಯವರೆಲ್ಲ ಕಡಿಮೆ ಇಲ್ಲ, ಆಗಿನ ಕವಿಗಳು ಯಾರೂ ಕಡಿಮೆ ಓದಿದಾರಲ್ಲ. ದ ರಾ ಬೇಂದ್ರೆ ಹೇಳ್ತಾ ಸುಮಾರು 63, 64 ಶಾಸ್ತ್ರಗಳಿಗೆ ಸಂಬಂಧಪಟ್ಟಂತಹ ಲೈಬ್ರರಿ ಇತ್ತು ಬೇಂದ್ರೆಯವ್ರ ಮನೆಯಲ್ಲಿ. ಯಾವ ವಿಷಯ ಕೇಳಿದ್ರು ಅವ್ರಿಗೆ ಪಾಂಡಿತ್ಯ ಇತ್ತು. ಹಾಗೆ ಕುವೆಂಪು ಸಹಿತ ಅವ್ರ ಕುವೆಂಪುರವರು ಅತ್ಯಂತ ಮೆಚ್ಚಿನ ವಿಷಯ ಅರ್ಥಮೆಟಿಕ್ ರೀ, ಅಂಕಗಣಿತ ಅವ್ರ ಅತ್ಯಂತ ಮೆಚ್ಚಿನ ವಿಷಯ. ಇಂಗ್ಲೀಷ್ನಲ್ಲಿ ದೊಡ್ಡ ಪಾಂಡಿತ್ಯ ಇತ್ತು ಅವರಿಗೆ. ಅವ್ರ ಆತ್ಮಚರಿತ್ರೆ ಕೊನೆಗೆ ಬರೀತಾರೆ. ಆತ್ಮಚರಿತ್ರೆ ಬರೆಯೋದು ಕೊನೆ ವಯಸ್ಸಿನ ಕೊನೆ ಹಂತದಲ್ಲಿ. ಆವಾಗ ಅವರು beginners muse, the beginners muse ಅಂತ ಕವನ ಸಂಕಲನ ಇತ್ತಲ್ಲ, ಅದನ್ನು ಮತ್ತೊಮ್ಮೆ ಅವಲೋಕಿಸ್ತಾರೆ. ಆವಾಗ ಅನ್ಸುತ್ತೆ ಅವರಿಗೆ, ಎಂಥ ಅಪಾಯಕ ಆಗ್ತಿತ್ತು ನಾನು ಇಂಗ್ಲೀಷಲ್ಲಿ ಮುಂದುವರೆದು ಬಿಟ್ಟರೆ, ಕನ್ನಡಕ್ಕೆ ಒಬ್ಬ ಯೋಗ್ಯ ಕವಿ ತಪ್ಪೋಗ್ತಿದ್ದ ಅಂತ ಬರೀತಾರೆ ಅಂದರೆ ನಾನು ಒಬ್ಬ ಮಹಾನ್ ಕವಿ ಅನ್ನೋದನ್ನು ಅವರೇ ಒಪ್ಪಿಕೊಂಡು ಬರೀತಾರೆ. ಈ ಛಾತಿ ಯಾರಿಗೂ ಸಿಕ್ಕೋದಿಲ್ಲ. ಇವಾಗ ಸಾಮಾನ್ಯ ಸಾಹಿತಿ ಅಥವಾ ಲೇಖಕ ಬರಹಗಾರ ಅಂತ ಬರ್ಸ್ಕೋಬೇಕಂದ್ರೆ ಇಷ್ಟಿಷ್ಟೆಲ್ಲ ಯೋಗ್ಯತೆಗಳು ಬೇಕು. ನಾವು ಕೇವಲ ಕೆಳಗೆ ಹೆಸರು ಬರೆದು ಶಿಕ್ಷಕ ಬರ್ಸ್ಕೊಳ್ಳೋಕೆ ನಾವು ಎಲ್ಲ ಭಯ ಪಡ್ತಿರ್ತೇವೆ, ನಾವು ಅಷ್ಟು ಆಗಲಿಲ್ಲ ಅನ್ನುವಂಗೆ. ಕವಿ ಲೇಖಕನ ಬರ್ಸ್ಕೊಳ್ಳೋಕೆ ಎಷ್ಟು ಮಹಾ ಕಷ್ಟದ ಕೆಲಸ. ಹಾಗೆ ಕುವೆಂಪುರವ್ರದನ್ನು ಮಹಾಕವಿ ಅಂತ ತನ್ನನ್ನು ತಾನು ಬರ್ಸ್ಕೊಂಡಿದ್ದಾರೆ ಆತ್ಮಚರಿತ್ರೆಯಲ್ಲಿ. ಅಂದ್ರೆ ಅವ್ರಿಗೆ ಅವರ ಶಕ್ತಿ ಅವ್ರಿಗೆ ಗೊತ್ತಿತ್ತಂತ. ಹಾಗೆಯೇ ಅವರ ಕೆಲವು ಘಟನೆಗಳು ನೆನಪು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋದಾಗ ಕುವೆಂಪು ಗೊತ್ತಿತ್ತು. ಅವರ ವಯಸ್ಸು ಮದುವೆ ಆಗಿದ್ದು 30-32 ಏಜಿಗೆ ಮದುವೆ ಆಯಿತು. ಆ ಮದುವೆಗೇ ಅವರ ಬರೆದಂತಹ ಯಾವುದು ಮೊಟ್ಟ ಮೊದಲ ಕಾದಂಬರಿ ಕಾನೂರು ಹೆಗ್ಗಡತಿ, ಕಾನೂರು ಸೋಮ ಹೆಗ್ಗಡತಿ ಅವ್ರ ಮದುವೆಗೆ ಸಾಕಷ್ಟು ಗಿಫ್ಟ್ ಬಂದಿದ್ದಾವೆ. ಅಂದರೆ 27-28ನೇ ಏಜಲ್ಲಿ ಬರೆದು ಆಗಿದೆ ಆ ಕಾದಂಬರಿ. ಬರೆಯುವಾಗ ಮಧ್ಯೆ ಮಧ್ಯೆ ಕೆಲವು ಚಾಪ್ಟರ್ಸನ್ನು ಬರೆದ ಕೂಡಲೇ ವಿದ್ಯಾರ್ಥಿ ಇದ್ದಾಗಲೇ ಬರಿತಾಯಿದ್ರು. ಬರಿತಾ ಇದ್ದಿದ್ದನ್ನು ಬಂದು ಅಲಿಗೆ ಪುಟ್ಟಯ್ಯ ನಾಯಕ ಅಂತೇಳಿ ಕುವೆಂಪುರವ್ರನ್ನ ಬೆಳೆಸಿದಂಥವ್ರು ಹಿರಿಯರು. ಅವ್ರ ಹೆಸರು ಅಲಿಗೆ ಪುಟ್ಟಯ್ಯ ನಾಯಕ ಅಂತ. ಎಲ್ಲಿ ಅವ್ರ ಮನೆ ಅಂತಂದರೆ ತೀರ್ಥಹಳ್ಳಿಯಿಂದ ಕೊಪ್ಪ ಹೋಗೋ ರಸ್ತೆಯಲ್ಲಿ ಅಲಿಗೆ ಅಂತಲೇ ಊರಿದೆ. ಇವರೆಲ್ಲ ಮಲೆನಾಡ ಗೌಡರು, ಒಕ್ಕಲಿಗ ಗೌಡರು. ಮಲೆನಾಡ ಗೌಡರಲ್ಲಿ ಬೇರೆ, ಒಕ್ಕಲಿಗ ಗೌಡರಲ್ಲಿ ಮಲೆನಾಡ ಗೌಡರು ಬರ್ತಾರೆ. ಆ ಅಲಿಗೆ ಪುಟ್ಟಯ್ಯ ನಾಯಕರು ಬಂದು ಅದನ್ನು ವಾರಕ್ಕೊಂದ್ಸಲ ಜಟಕಾ ಬಂಡಿ ಮೇಲೆ ಹೊತ್ಕೊಂಡು ಇವ್ರ ರೂಮಿಗೆ ಬಂದು ಆ ಕಾದಂಬರಿನ ಕೇಳಿ ಕೇಳಿ ಹೋಗ್ತಾ ಇರ್ತಾರೆ. ಅದೇ ಕಾದಂಬರಿ ಇವ್ರ ಮದುವೆಗೆ ಎಷ್ಟೋ ಗಿಫ್ಟ್ ಬರ್ತವೆ. ಆ ಕಾದಂಬರಿಯಲ್ಲಿ ಜೋಯಿಸರ ಪಾತ್ರ ಬರ್ತದೆ. ಕುವೆಂಪುರವರು ಆ ಪಾತ್ರದ ಮೂಲಕ ಜೈಮಿನಿ ಭಾರತ, ಲಕ್ಷ್ಮೀಶ ಬರೆದಂಥ ಜೈಮಿನಿ ಭಾರತದಲ್ಲಿರುವಂಥ ವಾಕ್ಯಗಳನ್ನು, ಅಲ್ಲಿರುವಂಥ ಮುಖ್ಯ ಮುಖ್ಯ ವಿಷಯಗಳನ್ನು ಆ ಜೋಯಿಸರ ಬಾಯಿಂದ ಹೇಳಿಸ್ತಾರೆ. ಅದರರ್ಥ 28ನೇ ಏಜಿಗೆ ಕುವೆಂಪು ಆ ಕಾದಂಬರಿ ಬರೆಯೋ ಕಾಲಕ್ಕೆ ಮಹಾಕಾವ್ಯಗಳನ್ನ, ಕನ್ನಡದ ಮಹಾಕಾವ್ಯಗಳನ್ನ ಅಧ್ಯಯನ ಮಾಡಿ ಆಗಿತ್ತು. ಅದನ್ನು ಅವರು ಅವರ ಆತ್ಮಚರಿತ್ರೆ ನಮಗೆ ಕಾಣ್ತದೆ. ಅಂಥ ಒಂದು ಮಹಾನ್ ಕವಿ ಮುಂದುವರೆದಂತೆ ಕುಮಾರವ್ಯಾಸ ಬರೆದಿದ್ದ ತಿನುಕಿದರು ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ. ರಾಮಾಯಣದ ಕವಿಗಳು ಸಾಕಷ್ಟಾಗಿ ಫಣಿರಾಯನೇ ತಿರುಗ್ತಾ ಇದ್ದಾನೆ, ಅವನ ಮೇಲೆ ಭಾರ ಆಗ್ತದೆ, ಮುಂದೆಲ್ಲ ರಾಮಾಯಣ ಬರೆದಂಥ ಕವಿಗಳು ಸಾಕಷ್ಟಿದ್ದಾರೆ ಅಂತ ಗೊತ್ತಿತ್ತು ಕುವೆಂಪುರವರಿಗೆ. ಆದರೂ ರಾಮಾಯಣ ದರ್ಶನ ಯಾಕೆ ಬರೆದ್ರು? ಇತ್ತೀಚಿನ 300 ವರ್ಷಗಳ ಒಳಗೆ ಮುದ್ದಣ್ಣ ಒಬ್ಬರು ಬರೆದದ್ದು ರಾಮಾಶ್ವಮೇಧ. ಅದರ ನಂತರ ಮತ್ತಂಥ ಮಹಾನ್ ರಾಮಾಯಣಗಳು ರಚನೆ ಆಗಲಿಲ್ಲ. ಮಹಾಕಾವ್ಯಗಳ ಕಾಲ ಮುಗಿದೇ ಹೋಯ್ತು ಅನ್ನೋಂಥ ಕಾಲಕ್ಕೆ ಶ್ರೀರಾಮಾಯಣ ದರ್ಶನ ರಚನೆ ಆಯಿತು. ಮಹಾಕಾವ್ಯಗಳ ಕಾಲ ಒಂದಿತ್ತು, ಕಾಲಘಟ್ಟ, ಅದು ಮುಗ್ದೋಯ್ತು ಅನ್ನೋಂಥ ಇತ್ತು. ಎಲ್ಲಿವರೆಗಿತ್ತು ಅದು? ನಮ್ಮ ಮುದ್ದಣ್ಣವರ ಕಾಲಕ್ಕಿತ್ತು. ಮುದ್ದಣ್ಣನ ಸಹಿತ ನಂದಳಿಕೆ ಲಕ್ಷ್ಮೀನಾರಾಯಣ ತ್ರಿವೇಣಿ ಅನ್ನೋಂಥ ಹೆಸರ ಮೇಲೆ ಬರಿತಾ ಇದ್ರು. ಒಬ್ಬ ಬಿ ಮಾಸ್ಟರ್ ತಾನು ಉಡುಪಿಯಲ್ಲಿ ಒಂದು ಹೆಣ್ಣು ಮಗಳ ಹೆಸರು ಇಟ್ಟುಕೊಂಡು ಬರಿತಾ ಇದ್ರು. ವಿಮರ್ಶಕರು ವಿಚಾರ ಮಾಡ್ತಾರೆ, ಇಷ್ಟು ಪ್ರಬುದ್ಧವಾದಂಥ ಲೇಖನವನ್ನು ಒಬ್ಬ ಹೆಣ್ಣು ಬರೀಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆಗಿನ ಕಾಲಕ್ಕೆ ಅವರು ಅದನ್ನು ಕೆಲಸ ಬೇಜಾರಾಗ್ಬೋದೇನೋ, ಪ್ರಬುದ್ಧ ಲೇಖನಗಳನ್ನು ಹೆಣ್ಮಕ್ಳು ಇಷ್ಟಂಗೆ ಬರೀಕ್ ಸಾಧ್ಯ ಇದೆ? ಇದು ಯಾರೋ ಪುರುಷನೇ ಇವ, ಯಾರಪ್ಪ ನೀ ಹೊರಗೆ ಬಾ ಅಂತಂದು ಪತ್ರಿಕೆ ಮೂಲಕ ಕರೆ ಕೊಟ್ಟಾಗ ಹೊರಗೆ ಬಂದು ಆವಾಗಲ್ಲ ಉದ್ದನ್ನ ಹೊರಗೆ ಬರ್ತಾರೆ. ಅವರ ನಂತರ ದೊಡ್ಡ ಶ್ರೇಷ್ಠ ರಾಮಾಯಣ ಬರೆದಿದ್ದು ಕುವೆಂಪುರವರು. ಯಾಕೆ ರಾಮಾಯಣವನ್ನು ಬರೀಲಿಕ್ಕೆ ಪ್ರಯತ್ನ ಮಾಡಿದ್ರು ಅಂದರೆ, ರಾಮಾಯಣದಲ್ಲಿರುವಂಥ ರಾಮನ ವ್ಯಕ್ತಿತ್ವಕ್ಕೆ ಮತ್ತು ಕುವೆಂಪುರವರ ವ್ಯಕ್ತಿತ್ವಕ್ಕೆ ಸಾಮ್ಯತೆ ಗೋಚರಿಸ್ತದೆ ನಮಗೆ. ಒಬ್ಬ ಯೋಗ್ಯ ವ್ಯಕ್ತಿಯನ್ನು ನಾವು ಪರಿಚಯ ಮಾಡ್ಕೊಳ್ಬೇಕಂದ್ರೆ ನಮ್ಮ ಹತ್ರ ಯೋಗ್ಯತೆ ಇರಬೇಕಲ್ಲ. ಹಾಗಂತೇಳಿ ಮತ್ತೆ ಭೈರಪ್ಪನವ್ರನ್ನ ಮತ್ತೆ ಹೀಗಳಿಬೇಡ್ರಿ ನೀವು, ಭೈರಪ್ಪನವರು ಯಾಕೆ ಪರ್ವ ಬರೆದ್ರು ಅಂತ. ಯಾಕಂದರೆ ಭೈರಪ್ಪನವ್ರ ಪರ್ವ ಅಂತಂದ್ರೆ ಮಹಾಭಾರತದ ಕತೆ, ಅದು ಚಾಪ್ಟರ್ ತನದ ಕತೆ ಇದೆ, ಅದರಲ್ಲಿ ಸಾಕಷ್ಟು ಸಂದೇಶಗಳಿದ್ದಾವೆ. ಈ ಎರಡು ಮಹಾಕಾವ್ಯಗಳು ನಂಗೆ ಆಶ್ಚರ್ಯ ಆಗತ್ತೆ ರೀ. ಸಾವಿರಾರು ವರ್ಷಗಳಿಂದ ಸಹಿತ ಸಾವಿರಾರು ಭಾಷೆಗಳಲ್ಲಿ ಎರಡು ಮಹಾಕಾವ್ಯಗಳಿದ್ದಾವೆ. ಮಹಾಭಾರತನೂ ಇದೆ, ರಾಮಾಯಣ ಇದೆ. ಸರಿಸುಮಾರು ಭಾರತೀಯ 2,500 ಭಾಷೆಗಳು, ಭಾರತದ ಗ್ರಾಮೀಣ ಭಾಷೆಗಳು ಗಣನೆ ತಗೊಂಡಾಗ ಭಾರತೀಯ ಭಾಷೆಗಳು 2,500 ಭಾಷೆಗಳು ಸಹಿತ ರಾಮಾಯಣ ಮಹಾಭಾರತಗಳು ಮುಟ್ಟಿದಾವೆ. ಎಲ್ಲಿಯೂ ಸಹಿತ ಕಥಾನಾಯಕ ಇಲ್ಲಿ ಕೃಷ್ಣನೇ, ಇಲ್ಲಿ ರಾಮನೇ ಬದಲಾವಣೆ ಆದದ್ದಿಲ್ಲ. ಆದರೂ ಕೆಲವು ಕೆಲವು ರಾಮಾಯಣದಲ್ಲಿ ಬದಲಾವಣೆ ಆಗಿದೆ. ಉದಾಹರಣೆ ನಿಮಗೆ ಇಲ್ಲಿ ದಕ್ಷಿಣ ಕನ್ನಡದ ಸುಳ್ಯದ ಹತ್ರ ಒಂದು ಗೊರವರ ಅಂತ ಒಂದು ಜಾತಿ ಇದೆ. ಅವರಲ್ಲಿ ಲಕ್ಷ್ಮಣ ಕಥಾನಾಯಕ, ರಾಮಾಯಣದ ಕಥಾನಾಯಕರು ಲಕ್ಷ್ಮಣ. ಹಕ್ಕಿಪಿಕ್ಕಿ ಜನಾಂಗ ಅಂತಿದೆ ನೀಲಗಿರಿ ಬೆಟ್ಟಗಳಲ್ಲಿ. ಆ ಜನಾಂಗದ ಪ್ರಕಾರ ರಾವಣಲ್ಲಿ ಕಥಾನಾಯಕ. ಯಾಕೆ ಹೀಗೆ ಬದಲಾವಣೆ ಆಯಿತು? ಈ ರಾಮಾಯಣ ದರ್ಶನದಲ್ಲಿ ಸಹಿತ ವಾಲ್ಮೀಕಿಯ ರಾಮ ನಮಗೆ ಬೇರೆ ರೀತಿ ಕಾಣ್ತಾನೆ, ಆತ ಒಬ್ಬ ಆದರ್ಶ ಪುರುಷ. ಆದರೆ ಕುವೆಂಪುರವರ ರಾಮ ಕೇವಲ ಆದರ್ಶ ಪುರುಷ ಮಾತ್ರ ಅಲ್ಲ, ಆತ ಒಬ್ಬ ಸಿದ್ಧಿ ಪುರುಷ, ಆಧ್ಯಾತ್ಮಿಕ ಪುರುಷ, ದೈವಿ ಸ್ವರೂಪವನ್ನು ಪಡ್ಕೊಳ್ತಾನೆ. ಅಲ್ಲಿ ರಾವಣ ದುಷ್ಟ ಆಗ್ತಾನೆ, ಇಲ್ಲಿ ರಾವಣ ಸೀತೆಯ ಸಹವಾಸದಿಂದ ಸೀತೆ ಮತ್ತು ರಾಮರ ಏನಂತಾರೆ ಆಕರ್ಷಕ್ಕೆ ಒಳಗಾಗಿ ಬದಲಾವಣೆ ಆಗ್ತಾನೆ. ಇಂಥ ಬದಲಾವಣೆಗಳು ಯಾಕೆ ಮಾಡಿಕೊಂಡ್ರು ಕವಿಗಳು? ಉದಾಹರಣೆ ನೀವು ಪರ್ವದಲ್ಲಿ ಸಹಿತ ಕೃಷ್ಣ ಅಲ್ಲಿ ದೈವತ್ವದಲ್ಲಿ ಕಾಣಲ್ಲ ನಮಗೆ. ಕೃಷ್ಣ ಇವತ್ತಿನ ಚಾಪ್ಟರ್ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಕಾಣ್ತಾನೆ ಭೈರಪ್ಪನವರಲ್ಲಿ. ಯಾಕೆ ಈ ಬದಲಾವಣೆಗಳನ್ನ ಮಾಡಿಕೊಂಡ್ರು ಕವಿಗಳು? ಇವತ್ತು ಸಹಿತ ಈ ರಾಮಾಯಣ ದರ್ಶನ ಮೇಲೆ ಅಲ್ಲಲ್ಲಿ ಪರ ವಿರೋಧಗಳು ಚರ್ಚೆ ಆಗ್ತಾ ಇರ್ತವೆ. ಒಂದು ಕೃತಿ ಮೇಲೆ ಯಾವಾಗ ಪರ ವಿರೋಧ ಚರ್ಚೆಗಳು ಆದಾಗಲೇ ಆ ಸಾಹಿತ್ಯ ಗಟ್ಟಿಯಾಗಿ ನಿಲ್ತದೆ. ವಿಮರ್ಶಕರ ಬಾಯಲ್ಲಿ ಪರ ಮತ್ತು ವಿರೋಧಗಳು ಆಗಬೇಕು, ಎರಡೂ ದಿಕ್ಕಿನ ಚರ್ಚೆಗಳು ಆಗಬೇಕು. ಯಾಕೆ ಅವರು ಬದಲಾವಣೆ ಮಾಡ್ಕೊಂಡ್ರು ಅಂದರೆ, ಸಾಹಿತ್ಯ ಜಗತ್ತಿನಲ್ಲಿ ಇವತ್ತು ನಮ್ಮ ಗದುಗಿನ ಭಾರತ ಬರೆದ ಯಾರು ನಮ್ಮ ಕುಮಾರವ್ಯಾಸರು ಕೂಡ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಕುಮಾರವ್ಯಾಸನ ಮಹಾಭಾರತ ಕೂಡ ವ್ಯಾಸ ಮಹಾಭಾರತದ ಮೂಲದಲ್ಲಿ ಇಲ್ಲ. ಅಂದರೆ ಮೂಲ ಕಥೆಯನ್ನು ಆಯ್ಕೆ ಮಾಡ್ಕೊಂಡ ಒಬ್ಬ ಕವಿ ಆ ಮೂಲ ಕಥೆಯ ಆಶಯಕ್ಕೆ ಧಕ್ಕೆ ಬರದಂತೆ ತಾನು ಸ್ವತಂತ್ರವಾಗಿ ಸೀಮಿತವಾಗಿ ಬದಲಾಯಿಸಿಕೊಂಡು ತನ್ನ ಕಾಲಕ್ಕೆ, ತನ್ನ ಪರಿಸರಕ್ಕೆ, ತನ್ನ ಭಾಷೆಗೆ, ತನ್ನ ಸಂಸ್ಕೃತಿಗೆ ಬೇಕಾಗುವಂತೆ ಒಂದು ಕೃತಿಯನ್ನು ಬದಲಾಯಿಸಿಕೊಳ್ಳುವಂಥ ಸ್ವಾತಂತ್ರ್ಯವನ್ನು ಬರಹಗಾರ ಹೊಂದಿದ್ದಾನೆ. ಅದಕ್ಕೆ ಡಿಮೈಥಿಫಿಕೇಶನ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ, ಅಥವಾ ಕನ್ನಡದಲ್ಲಿ ಸ್ವರೂಪ ಮಾನವೀಕರಣ ಅಂತ ಕರೀತಾರೆ. ಅದು ಒಬ್ಬ ಲೇಖಕನಿಗೆ ಸಾಹಿತ್ಯ ಜಗತ್ತು ಕೊಟ್ಟಂತಹ ಸೀಮಿತವಾದಂಥ ಸ್ವಾತಂತ್ರ್ಯ, ಅಪಚಾರವಾಗದಂತೆ. ನನ್ನ ಮಾತು ಗೊತ್ತಾಗ್ತಾ ಇದೆಯಲ್ಲ? ಮೂಲ ಸ್ವರೂಪಕ್ಕೆ ಧಕ್ಕೆ ಆಗದಂತೆ ಸೀಮಿತವಾಗಿ ತನ್ನ ವ್ಯಾಪ್ತಿ ಒಳಗಡೆ ಬದಲಾಯಿಸಿಕೊಳ್ಳುವಂತಹ ಸ್ವಾತಂತ್ರ್ಯ ಎಲ್ಲ ಬರಹಗಾರನಿಗಿದೆ. ಅದನ್ನು ಬಳಸಿಕೊಂಡು ಕುವೆಂಪುರವರು ಶ್ರೀರಾಮಾಯಣ ದರ್ಶನಂ ಅನ್ನುವಂಥದ್ದನ್ನು ವಾಲ್ಮೀಕಿ ರಾಮಾಯಣಕ್ಕಿಂತಲೂ ಇದನ್ನು ಶ್ರೇಷ್ಠಗೊಳಿಸಿದ್ದಾರೆ. ಯಾಕೆ ಶ್ರೇಷ್ಠಗೊಳಿಸಿದ್ದಾರೆ ಅಂದರೆ, ವಾಲ್ಮೀಕಿಯವರ ಮೇಲೆ ಯಾರ ಪ್ರಭಾವ ಬೀರಿದ್ರು ಗೊತ್ತಿಲ್ಲ ನಮಗೆ, ಆದರೆ ರಾಮಾಯಣ ದರ್ಶನಂ ರಚನೆಯಲ್ಲಿ ಯಾರ ಪ್ರಭಾವ ಆಗಿದೆ ಅಂತಂದರೆ ಆ ಕಾಲ ಪ್ರಭಾವ ಬಹಳ ಆಗಿದೆ. ಯಾರು ನಮ್ಮ ಕುವೆಂಪುರವರು ಈ ಬರೆಯೋ ಕಾಲಕ್ಕೆ ಸ್ವಾತಂತ್ರ್ಯ ಪೂರ್ವದ ಭಾರತದಲ್ಲಿರುವಂಥ ಹೋರಾಟಗಳಿದಾವಲ್ಲ, ಅಹಿಂಸಾತ್ಮಕ ಹೋರಾಟಗಳು, ಹಿಂಸಾತ್ಮಕ ಅಲ್ಲ, ಗಾಂಧೀಜಿಯ ಬೋಧನೆಗಳು, ವಿನೋಬಾ ಭಾವೆಯವರ ಚಿಂತನೆಗಳು, ಅರವಿಂದರ ಚಿಂತನೆಗಳು, ರಾಮಕೃಷ್ಣ ಪರಮಹಂಸರ ಆಧ್ಯಾತ್ಮಿಕ ವಿಚಾರಧಾರೆಗಳು, ಇವೆಲ್ಲವೂ ಕುವೆಂಪುರವರ ಮೇಲೆ ಪ್ರಭಾವ ಬೀರಿ ರಾಮಾಯಣ ಇವತ್ತು ಸಾಫ್ಟ್ ಆಗಿದೆ. ಇದು ಯುದ್ಧಗಳ ಕಥೆ ಅಲ್ಲ, ಯುದ್ಧಗಳ ಕಥೆಗಿಂತಲೂ ಇದು ಪ್ರೀತಿ ಪ್ರೇಮವನ್ನು ಸಂದೇಶವನ್ನು ಕೊಡುವಂಥ ಕಥೆಯಾಗಿ ಪರಿವರ್ತನೆ ಆಗಿದೆ. ಅದಕ್ಕೆ ಕುವೆಂಪುರವರ ಮೇಲೆ ಈ ಎಲ್ಲ ಪ್ರಭಾವಗಳು ಬೀರಿದ್ದು ಕಾರಣ. ಯಾಕೆ ಇಂಥ ಸಾಫ್ಟ್ ಕಾಪಿ ಬಂತು ಅಂತ. ಈಗ ಕುರುಕ್ಷೇತ್ರವನ್ನು ಯುದ್ಧವನ್ನು ಹೋಗಿ ನಾವು ಅದೊಂದು ಮನೋರಂಜನೆ ಅಂತ ಚಿತ್ರ ಮಾಡಲಿಕ್ಕೆ ಆಗೋದಿಲ್ಲಲ್ಲ. ಆದರೆ ರಾಮ ರಾವಣರ ಯುದ್ಧವನ್ನು ಇಲ್ಲಿ ಒಳ್ಳೆಯ ಸಂದೇಶ ಕೊಡಲಿಕ್ಕೆ ಕುವೆಂಪುರವರು ಬಳಸ್ಕೊಂಡಿದ್ದಾರೆ. ಅದು ಇಲ್ಲಿ ಆಕರ್ಷಕವಾದಂಥ ಅಂಶ. ಹೌದಲ್ರಿ? ನಿಮಗೆ ಶ್ರೀ ರಾಮಾಯಣ ದರ್ಶನಂ ಈ ಕೃತಿ 1949ರಲ್ಲಿ ಇದು ಮೊಟ್ಟ ಮೊದಲು ಪ್ರಕಟ ಆಗ್ತದೆ. ಒಂದು ಭಾಗ, ಒಟ್ಟಾರೆ 4 ಭಾಗದಲ್ಲಿ ಇದೆ ಇದು. ಪ್ರಕಟ ಆಗುವಾಗ 4 ಸಂಪುಟಗಳಿದೆ. ಪ್ರಕಟ ಆಗುವಾಗ 2 ಭಾಗದಲ್ಲಿ ಪ್ರಕಟ ಆಗುತ್ತೆ. ಒಂದನೇದು 1949 ಇಸ್ವಿಯಲ್ಲಿ ಆಗ್ತದೆ, ಎರಡನೇ ಭಾಗ 1951ನೇ ಇಸ್ವಿಯಲ್ಲಿ ಆಗುತ್ತೆ. ಇದಕ್ಕೆ 1967ರಲ್ಲಿ ಜ್ಞಾನಪೀಠ ಸಿಗುತ್ತೆ ಮೊಟ್ಟ ಮೊದಲನೇದಾಗಿ. ಇದು ಪ್ರಕಟ ಆಗುವಾಗ ನೋಡಿ, ಒಂದು ಸ್ವಲ್ಪ ಗಮನಿಸ್ರಿ ನೀವು. 1904ರಲ್ಲಿ ಕುವೆಂಪು ಹುಟ್ಟಿದ್ದು, ಇದು ಪ್ರಕಟ ಆಗಿದ್ದು ಯಾವಾಗ? 1949ರಲ್ಲಿ. ಆವಾಗ ವಯಸ್ಸೆಷ್ಟು ಕುವೆಂಪುಗೆ? 49ರಲ್ಲಿ 4 ಕಳೆದ್ರಿ 37, ಹೌದಾ? 37 ಏಜ. 37 ಏಜಲ್ಲಿ ಅವರು ಬರೀಲಿಕ್ಕೆ 9 ವರ್ಷ ತಗೊಂಡಾರೆ. ಅಂದರೆ 28ರಲ್ಲಿ ಶುರು ಮಾಡಿದ್ರಂತ ಅರ್ಥ ಅಲ್ಲ. ಆ 28ರಲ್ಲಿ ಶುರು ಮಾಡುವಾಗ ಇದ್ರ ಹಿಂದೆ 10 ವರ್ಷಗಳ ಅವರ ಶ್ರಮ ಇದೆ ಅಂತೆ.
ಬರವಣಿಗೆಗೆ ತೊಡಗುವಾಗಲೇ ಅದಕ್ಕಿಂತ ಮೊದಲಿನ 10 ವರ್ಷಗಳ ತಪಸ್ಸು, ಅಧ್ಯಯನ, ಅವರ ಏನಂತಾರೆ ಬ್ಲೂ ಪ್ರಿಂಟ್ ಎಲ್ಲವೂ 10 ವರ್ಷಗಳ ತಯಾರಿ ಇದೆ ಅಂತೆ. ಅಂದರೆ 18, 19, 20ನೇ ಏಜಲ್ಲಿ ಅವರ ಮನಸ್ಸಿನಲ್ಲಿ ರಾಮಾಯಣ ಮೊಳಕೆ ಹೊಡಿತಾ ಇತ್ತು. ಮಹಾಕವಿ, ಅದಕ್ಕೆ ಅವರನ್ನು ಮಹಾಕವಿ ಅಂತ ಕರಿತೀವಿ ನಾವು. ಇಲ್ಲಾಂದರೆ ಅವ್ರಿಗಿಂತ ಸೀನಿಯರ್ ಯಾರು? ಬೇಂದ್ರೆಯವರು. ಅವ್ರಿಗಿಂತ ಸೀನಿಯರ್ ನಮ್ಮ ಮೊಟ್ಟ ಮೊದಲ IAS ಅಧಿಕಾರಿ ಯಾರು? ಮಾಸ್ತಿ ವೆಂಕಟೇಶ ಅಯ್ಯಂಗಾರರು. ಅವರೆಲ್ಲರಿಗಿಂತ ಮೊದಲು ಅವರಿಬ್ಬರು ಬ್ರಾಹ್ಮಣರು. ಒಬ್ಬ ಶೂದ್ರನಾಗಿ ಇವರಿಬ್ಬರಿಗಿಂತ ಓವರ್ಟೇಕ್ ಮಾಡಿ ಮೊಟ್ಟ ಮೊದಲು ಜ್ಞಾನಪೀಠವನ್ನು ಕುವೆಂಪುರವರು ಹೇಗೆ ಪಡೆದ್ರು? ಇಂತಹ ಒಂದು ಯೋಗ್ಯತೆ ಅವರಲ್ಲಿ ಇತ್ತು ಅಂತ ಅರ್ಥ. ಅದಕ್ಕೆ ಒಂದು ಸಣ್ಣ, ನೀವು ಮತ್ತೆ ಬ್ರಾಹ್ಮಣರು ಬ್ರಾಹ್ಮಣರೇತರ ಅಂತ ವಿಚಾರ ಮಾಡಕ್ಕೆ ಹೋಗಬೇಡಿ. ಸಾಹಿತ್ಯ ಲೋಕದಲ್ಲಿ ಈ ಚರ್ಚೆಗಳು ಯಾವತ್ತೂ ಇದ್ದೇ ಇದ್ದಾವೆ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಬ್ರಾಹ್ಮಣರು ಬಿಟ್ಟರೆ ಉಳಿದೆಲ್ಲರೂ ಶೂದ್ರರು, ಎಲ್ಲರೂ ದ್ರಾವಿಡ್ಸ್ ಅಂತ ಇದ್ರು, ಎಲ್ಲರೂ ಶೂದ್ರರೇ. ಕುವೆಂಪುರವರು ಮತ್ತು ತೇಜಸ್ವಿ ಅವರು ಕೂಡ ಹೇಳ್ತಾರೆ, ಶೂದ್ರರು ಇಂಥ ರಾಮಾಯಣವನ್ನು ಬರೆದಿದ್ದಕ್ಕಾಗಿ ಬ್ರಾಹ್ಮಣ ವರ್ಗ ಸಹಿಸಿಕೊಂಡಿಲ್ಲ ಅಂತ ಹೇಳ್ತಾರೆ. ಅಣ್ಣನ ನೆನಪು ಪುಸ್ತಕ ಓದ್ ನೋಡಿ ಒಂದ್ಸಲ. ಕುವೆಂಪುರವರ ವ್ಯಕ್ತಿತ್ವ ಗೊತ್ತಾಗಬೇಕಂತಂದ್ರೆ ಅಣ್ಣನ ನೆನಪು, ಆಮೇಲೆ ನೆನಪಿನ ದೋಣಿಯಲ್ಲಿ ಅವರ ಮಗಳು ಕಂಡ ಕುವೆಂಪು ಅಂತ ತಾರಿಣಿ ಚಿದಾನಂದ ಬರೆದಿದ್ದಾರೆ, ಅದನ್ನು ಓದಬೇಕು. ಅದ್ಭುತವಾದಂಥ ವಿಚಾರಧಾರೆಗಳಲ್ಲಿ ಬರ್ತಾ ಹೋಗ್ತವೆ. ಆನಂತರ ದೇ ಜವರೇಗೌಡ ಮತ್ತು ಎಸ್.ಡಿ. ಲಕ್ಕಪ್ಪಗೌಡ, ಹಾಮಾನಾಯಕರು ಇವರೆಲ್ಲ ಸೇರಿಕೊಂಡು ಕುವೆಂಪು ವ್ಯಕ್ತಿತ್ವವನ್ನು ಸಾಕಷ್ಟು ಬರಹಗಳಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇದೇ ರಾಮಾಯಣ ದರ್ಶನ ನಮಗೆ ಸಹಜಕ್ಕೆ ಓದ್ಲಿಕ್ಕೆ ಆಗೋದಿಲ್ಲ, ಅರ್ಥ ಆಗೋದಿಲ್ಲ. ಬಡಿಗೆ ಸರ್ ಅಂತ ಪಂಡಿತರು ಓದ್ಬೇಕು ಅದನ್ನು. ಅವರು ಹಳಗನ್ನಡದ ಅಭಿಮಾನಿಗಳು. ಇದನ್ನು ಬಿಡಿಸಿ ಬಿಡಿಸಿ ಓದ್ತಾ ಹೋಗ್ಬೇಕು. ಆದರೆ ಇದು ಸಂಸ್ಕೃತ ಪದ ಅಲ್ಲ, ಸಂಸ್ಕೃತ ಭಾಷೆ ಬರೆದದ್ದಲ್ಲ, ಶುದ್ಧ ಕನ್ನಡದಲ್ಲೇ ಬರೆದಿದ್ದು. ಆದರೆ ಮೂಲ ರಾಮಾಯಣ ಸಂಸ್ಕೃತದಲ್ಲಿದೆ. ಇದನ್ನು ಕನ್ನಡದಲ್ಲೇ ಬರೆದಿದ್ದು ನಮಗೆ ಓದಲಿಕ್ಕೆ ಆಗೋದಿಲ್ಲ. ಇದನ್ನು ಸರಳೀಕರಣ ಮಾಡಿ ದೇ ಜವರೇಗೌಡರು ಇದನ್ನು ಚಂದ್ರ ಚಕೋರಿ ಅಂತ ಮಾಡಿದ್ದಾರೆ, ಕನ್ನಡದಲ್ಲಿ ಅನುವಾದ ಮಾಡಿದ್ದಾರೆ. ಚಂದ್ರ ಚಕೋರಿ ಕನ್ನಡದಲ್ಲಿ ಅನುವಾದ ಮಾಡಿ ಸರಳ ಕನ್ನಡದಲ್ಲಿ ಇದೇ ರಾಮಾಯಣವನ್ನು ದೇ ಜವರೇಗೌಡರು ಬರೆದಿದ್ದಾರೆ. ಗದ್ಯವನ್ನು ಗಮನಕ್ಕೆ ತಗೊಂಡಾಗ ಕುವೆಂಪುರವರ ಗದ್ಯದ ಶ್ರೀಮಂತಿಕೆಯನ್ನು ನಾವು ಮತ್ತೆ ಯಾರ ಗದ್ಯದಲ್ಲಿ ನೋಡೋಕ್ಕೆ ಸಾಧ್ಯ ಇಲ್ಲ. ಆ ಕಾವ್ಯಮಯ ಭಾಷೆಯಾದಂಥ ಶುದ್ಧ ಗದ್ಯ ಅಂದರೆ ಶುದ್ಧ ಗದ್ಯ. ಕುವೆಂಪುರವರು ಕಾವ್ಯ ಬರೆದ್ರೆ ಶುದ್ಧ ಕಾವ್ಯ, ಮಹಾಕಾವ್ಯ ಅಂದರೆ ಶುದ್ಧ ಮಹಾಕಾವ್ಯ. ಹರಟೆ ಬರೆದ್ರೆ ನಗ್ತೀರಿ, ಒಬ್ಬರೇ ನಗ್ತಾ ಇರ್ಬೇಕು ನಾವು, ಅಂಥ ಹಾಸ್ಯ ಪ್ರಸಂಗಗಳನ್ನು ಬರೆದಿದ್ದಾರೆ ಅವರು. ಆಮೇಲೆ ಮಕ್ಕಳ ಆಮದಳ ಕತೆ ಮತ್ತು ನಿಮ್ಮ ಬೊಮ್ಮನಹಳ್ಳಿ ಕಿಂದರ್ಜೋಗಿ ಓದ್ ನೋಡಿ, ಸರಳವಾಗಿ ಎಲ್ಲ ಮಕ್ಕಳಿಗೂ ಅರ್ಥ ಆಗತ್ತೆ. ಭಾವಗೀತೆಗಳು ನಮ್ಮ ಭಾವನೆ ಪರಾಕಾಷ್ಠೆಗೆ ಒಯ್ದು ಮುಟ್ತಾವೆ. ರಸವೈಸ ಕೃತಿಯನ್ನು ಓದ್ಬಿಟ್ರೆ ಅವರಂಥ ವಿಮರ್ಶಕರೇ ಇಲ್ಲ. ಆ ರಸವೈಸದ ಮೇಲೆ ಡಿ.ಆರ್. ನಾಗರಾಜ್ ಅವರು PhD ಮಾಡ್ಕೊಂಡ್ರು, ಶಕ್ತಿ ಶಾರದೆ ಮೇಳ ಬರೆದು. ಡಿ.ಆರ್. ನಾಗರಾಜ್ ಗೊತ್ತಲ್ಲ ನಿಮ್ಗೆ? ಕನ್ನಡದ ಖ್ಯಾತ ವಿಮರ್ಶಕ. ಕಿರಂ ನಾಗರಾಜ್ ಮತ್ತು ಡಿ.ಆರ್. ನಾಗರಾಜ್ ಅವರನ್ನು ಬಿಟ್ಟರೆ ಕನ್ನಡ ವಿಮರ್ಶಾ ಲೋಕ ಇಲ್ಲ. ಅಂತ ಇಬ್ಬರು ಶ್ರೇಷ್ಠರು ಕುವೆಂಪುರವರ ಕೃತಿಗಳ ಮೇಲೆ, ರಾಮಾಯಣ ದರ್ಶನ ಮೇಲೆ PhD ಮಾಡಿದ್ರು ಡಿ.ಆರ್. ನಾಗರಾಜ್.
ಅಂಥ ಒಂದು ವಿಷಯ ಎಲ್ಲ ಪ್ರಭೇದಗಳಲ್ಲಿ ಅದು ಎಲ್ಲರಿಗೂ ಎಲ್ಲ ಸಾಹಿತ್ಯದ ಕವಿಗಳು ಒಗ್ಗೋದಿಲ್ಲ, ನಿಲ್ಕೋದಿಲ್ಲ. ಈಗ ಉದಾಹರಣೆ ಹೇಳ್ತೇನೆ ನಿಮಗೆ, ಎಸ್.ಎಲ್. ಭೈರಪ್ಪನವರು ಅಂತ ಮಹಾಕಾದಂಬರಿ ಬರೆದಿದ್ದಾರೆ, ಸಾಕಷ್ಟು ಕಾದಂಬರಿ ಬರೆದಿದ್ದಾರೆ. ಎಷ್ಟು ಒಂದೊಂದು ಕಾದಂಬರಿ ಹೂಂದಿಲ್ಲದೆ ನೀವು ತಿಂಗಳಾನುಗಟ್ಟಲೆ ಹೊರಗೆ ಬರೋದಿಲ್ಲ. ಅಂಥ ಕಾದಂಬರಿ ಬರೀಲಿಕ್ಕೆ ಇನ್ನೊಬ್ಬರು ಸಾಧ್ಯನೇ ಇಲ್ಲ ಅನ್ನೋಂಥ ಮಹಾಕಾದಂಬರಿ ಬರೆದಿದ್ದಾರೆ ಅವರು ಭೈರಪ್ಪನವರು. ಆದರೆ ಅವರು ಕಡೆದ ಒಂದು ಸಣ್ಣ ಸಾಲು ಬರೀಲಿಕ್ಕಾಗಿಲ್ಲ, ಪದ್ಯ ಬರೀಲಿಕ್ಕಾಗಲಿಲ್ಲ. ಅದೇ ನಮ್ಮ ಬೇಂದ್ರೆಯವರು ಸಾಕಷ್ಟು ಕವನಗಳನ್ನು ಬರೆದಿದ್ದಾರೆ. ಅವರಿಂದ ಸೀಮಿತವಾಗಿ ನಾಟಕ, ಸಣ್ಣ ಸಣ್ಣ ಕಥೆಗಳು ಬರೆದಿದ್ದಾರೆ, ಬಹತ್ತರ್ ಅನ್ನುವಂಥದ್ದು ಕೆಲವು ಲೇಖನ ಬರೆದಿದ್ದಾರೆ. ಆದರೆ ಅವ್ರಿಗೂ ಗದ್ಯ ಒಲಿಲಿಲ್ಲ. ಆದರೆ ಕುವೆಂಪು ಅಂತಂದರು ಗದ್ಯ ಬರೆದ್ರೆ ಅವರಂಥ ಗದ್ಯದ ಛಾಪು ಕನ್ನಡದಲ್ಲಿ ಯಾರೂ ನೋಡೋಕ್ಕೆ ಸಾಧ್ಯ ಇಲ್ಲ. ನನಗೆ ಕಂಡಂತೆ ಎಚ್.ಜೆ. ಲಕ್ಕಪ್ಪಗೌಡ ಮತ್ತು ಈ ದೇ ಜವರೇಗೌಡ ಮತ್ತು ಹಾಮಾನಾಯಕರು, ಈ ಮೂವರ ಗದ್ಯ ಮಾತ್ರ ಕುವೆಂಪುರವರಿಂದ ಪ್ರೇರಿತ ಆಗಿದೆ. ನೀವು ಅವ್ರನ್ನ ನಾವು ಓದಿದ್ದೇವೆ. ಯಾಕೆ ಆಗಿದೆ ಅಂತಂದರೆ ಅವರು ಮೂವರು ಸಹಿತ, ಮತ್ತೊಬ್ಬರಿದ್ದಾರೆ ಡಾಕ್ಟರ್ ಪ್ರಭುಶಂಕರ್. ಪ್ರಭುಶಂಕರ್ ಚಲುವ ಕೋಗಿಲೆ ಓದಬೇಕು, ಕುವೆಂಪು ಬರೆದಾರೋ ಅಥವಾ ಪ್ರಭುಶಂಕರ್ ಬರ್ದಾರೋ ಗೊತ್ತಾಗಲ್ಲ. ಇನ್ನೂ ಒಂದು ವಿಶೇಷ ಅಂತಂದರೆ ಇವರೆಲ್ಲ ನಾಲ್ಕು ಜನ ನಾನು ಹೇಳಿದ್ನಲ್ಲ, ಎಚ್.ಜೆ. ಲಕ್ಕಪ್ಪಗೌಡ, ಆಮೇಲೆ ಹಾಮಾನಾಯಕರು, ದೇ ಜವರೇಗೌಡ ಮತ್ತು ಪ್ರಭುಶಂಕರ್, ಈ ನಾಲ್ವರು ಕುವೆಂಪುರವರ ಶಿಷ್ಯಂದಿರು. ಕುವೆಂಪುರವರಿಗೆ ಎದುರಿಗೆ ನಿಂತ್ಕೊಂಡು ಇದು ಹಿಂಗೆ ಅಲ್ಲ ಅಂತ ಹೇಳುವಂಥ ಛಾತಿ ಕನ್ನಡ ನಾಡಲ್ಲಿ ಯಾರಿಗೂ ಇಲ್ಲಾಗಿತ್ತು. ಅದು ಇರುವಂಥದ್ದು ಪ್ರಭುಶಂಕರ್ ಒಬ್ಬರಿಗೆ. ಡಾಕ್ಟರ್ ಪ್ರಭುಶಂಕರ್ ಅಕ್ಕಪಕ್ಕದ ಮನೆಯವರು. ನೀವು ಹೀಗೆ ಬರೆದಿದ್ದು ತಪ್ಪು, ನಿಮ್ಮ ವಿಚಾರ ಹೀಗೆ ತಪ್ಪು ಅಂತ ಖಂಡಿಸುವಂತಹ, ಎದುರು ನಿಂತ್ಕೊಂಡು ಖಂಡಿಸುವಂಥ ಕೆಲಸವನ್ನು ಕೇವಲ ನಮ್ಮ ಪ್ರಭುಶಂಕರ್ ಒಬ್ಬರೇ ಮಾಡ್ತಾ ಇದ್ರು. ಅಂದರೆ ಅಷ್ಟು ವ್ಯಕ್ತಿತ್ವ ಹಾಗಿತ್ತು ಅವ್ರದ್ದು, ಕುವೆಂಪುರವ್ರದ್ದು. ಮೈಸೂರಿನ ಬೀದಿಗಳಲ್ಲಿ ತರಕಾರಿ ತಗೊಳಕ್ಕೆ ಹೋದರೆ ಅಲ್ಲೆಲ್ಲ ತರಕಾರಿ ಮಾರುವಂಥ ಹೆಣ್ಣು ಮಕ್ಕಳು, ತಮಿಳು ಕಡೆಯಿಂದ ಬಂದಂಥವ್ರು ಕೆಲವು ಹೆಣ್ಣು ಮಕ್ಕಳು ಡಬಲ್ ಮೀನಿಂಗಲ್ಲಿ ಮಾತಾಡಿ, ಅಶ್ಲೀಲ ಪದಗಳನ್ನು ಬಳಸಿ ಮಾತಾಡಿ ತರಕಾರಿ ತಗೊಳ್ಳೋರಿಗೆ ಮುಜುಗರಪಡಿಸಿ ನೀವು ತಗೊಳ್ಳೇಬೇಕಪ್ಪ ಅನ್ನುವಂಥ ಒಂದು ನಿಷ್ಠುರತೆ ತಂದು ಇಡ್ತಿದ್ರು. ಆದರೆ ಅದೇ ಓಣಿಯಲ್ಲಿ, ಆ ತರಕಾರಿ ಓಣಿಯಲ್ಲಿ ಕುವೆಂಪುರು ಬಣ್ಣ ಅಲ್ಲಿ ಬರ್ತಾ ಇದ್ದಾರೆ ಅಂದರೆ ಅವೆಲ್ಲ ಡಬಲ್ ಮೀನಿಂಗ್ ಮಾತುಗಳು ಬಂದಾಗ್ಬಿಡ್ತಿದ್ವು. ಅವ್ರು ಯಾರು ಸಾಹಿತ್ಯವನ್ನು ಓದದೇ ಇದ್ದವರು. ಕುವೆಂಪುರವ್ರ ವ್ಯಕ್ತಿತ್ವ ಹಾಗಿತ್ತು. ಹೇಗೆ ರಾಮ ಮರ್ಯಾದಾ ಪುರುಷೋತ್ತಮನಾಗಿದ್ನಲ್ಲ, ಹಾಗೆ ಈ 100 ವರ್ಷಗಳ ಇತಿಹಾಸವನ್ನು ಗಮನಿಸಿದಾಗ ರಾಮನ ರೂಪದ ಮರ್ಯಾದಾ ಪುರುಷೋತ್ತಮ ಒಬ್ಬ ಶ್ರೇಷ್ಠ ಕವಿ ಯಾರಪ್ಪ ಅಂತಂದ್ರೆ ಕುವೆಂಪು. ಅದಕ್ಕಾಗಿ ಅವರು ರಾಮಾಯಣ ದರ್ಶನ ಬರೆದರು. ರಾಮನ ಪಾತ್ರ ಮತ್ತು ಕುವೆಂಪುರವರ ವ್ಯಕ್ತಿತ್ವ ಸಾಮ್ಯತೆ ನಾವು ಅವರ ಓದಿನಲ್ಲಿ ಕಾಣ್ತೇವೆ, ಅವರ ವ್ಯಕ್ತಿತ್ವದಲ್ಲೂ ಕಾಣ್ತೇವೆ. ಎಲ್ಲಿಯೂ ಸಹಿತ ಅವರನ್ನು ಕಪ್ಪು ಚುಕ್ಕಿ ತರುವಂಥ ಒಂದು ಸಣ್ಣ ಮಾತು, ಸಣ್ಣ ಘಟನೆ ಕುವೆಂಪುರವರ ಇಡೀ ಚರಿತ್ರೆಯನ್ನು ನಾವು ನೋಡಿದರೆ ಸಿಗೋದಿಲ್ಲ. ಅದೇ ನಾವು ಬೇಂದ್ರೆಯವ್ರು ನೋಡ್ತಾ ಇರ್ತೇವಲ್ಲ, ಒಂದ್ಸಾರಿ ಇದೇ ಕುವೆಂಪುರವರು ಜ್ಞಾನಪೀಠ ತಗೊಂಡಾಗ ಮೈಸೂರಲ್ಲಿ ಅವರಿಗೆ ಸನ್ಮಾನ ಮಾಡಲಿಕ್ಕಾಗಿ ವೇದಿಕೆ ಕರೀತಾರೆ, ಅಲ್ಲಿ ಬೇಂದ್ರೆಯವರು ಹೋಗಿರ್ತಾರೆ. ಅದೇ ವೇದಿಕೆ ಮೇಲೆ ಬೇಂದ್ರೆ ಜಗಳ ಮಾಡ್ತಾರೆ, ನನ್ನ ಸಾಹಿತ್ಯ ಜ್ಞಾನಪೀಠಕ್ಕಿಂತ ಯಾಕೆ ಕಡಿಮೆ ಇದೆ ಅಂತ. ಇವರು ಅಲ್ಲಿ ಮುಖ್ಯ ಅತಿಥಿಯಾಗಿ ಹೋದವರು ಬೇಂದ್ರೆಯವರು. ಕುವೆಂಪುರವರ ಆ ಸನ್ಮಾನಕ್ಕೆ, ಯಾವ ಸನ್ಮಾನಕ್ಕೆ, ಕನ್ನಡದ ಮೊಟ್ಟ ಮೊದಲ ಜ್ಞಾನಪೀಠದ ಸನ್ಮಾನಕ್ಕೆ ಹೋದವರು ಕನ್ನಡದ ಮುಖ್ಯಮಂತ್ರಿ ಇದ್ದಾರೆ ಬೇಂದ್ರೆ ಅವರು ಅಲ್ಲಿ ವಿರೋಧ ಮಾಡ್ತಾರೆ, ನನ್ನ ಸಾಹಿತ್ಯ ಯಾಕೆ ಕಡಿಮೆ ಇದೆ ಅಂತ. ಆ ಮಾತುಗಳು ಕುವೆಂಪುರವ್ರು ಬಂದಿಲ್ಲ. ಅದೇ ಅವತ್ತು ಸನ್ಮಾನ ಕಾರ್ಯಕ್ರಮ ಆದ ಕೂಡಲೇ ಬೇಂದ್ರೆಯವರು ಮತ್ತು ಇನ್ನೊಬ್ರು ಇದ್ದಾರಲ್ಲ, ಇನ್ನೊಬ್ರು ಜ್ಞಾನಪೀಠ ಪಡೆದವರಿದ್ದಾರಲ್ರಿ, ನಮ್ಮ ಪಿಕ್ಚರ್ ನಟರು ಆಗಿದ್ದಾರಲ್ಲ ಅವರು, ಕಾರ್ನಾಡ್, ಗಿರೀಶ್ ಕಾರ್ನಾಡ್ ಬೇಂದ್ರೆಯವರು ಒಂದೇ ಕಾರಲ್ಲಿ ಕೂತ್ಕೊಂಡು ಹೋಗ್ತಾ ಇರುವಾಗ ಬೇಂದ್ರೆ ಕುವೆಂಪು ಬಂದು ಅವ್ರ ಕಾರಿಗೆ ಸೈಡ್ ಹೊಡೆದು ಹೋಗ್ಬಿಡ್ತಾರೆ. ಬೇಂದ್ರೆ ಮಾತಲ್ಲಿ ಏನು ಬರ್ತದೆ ಗೊತ್ತಾ? ಈ ಸೊಳ್ಳೆ ಮಗ ಇಲ್ಲೂ ನಾನು ಸೈಡ್ ಹೊಡಿತಾರಲ್ಲ ಮಾರ್ರೆ ಅಂತಾರೆ. ಈ ಪದ ಕುವೆಂಪು ಬಾಯಲ್ಲಿ ಬರಕ್ಕೆ ಸಾಧ್ಯ ಇತ್ತಾ? ಅವ್ರ ಭಾಷಾ ಶೈಲಿ ಅದು, ಬೇಂದ್ರೆಯವ್ರ ಭಾಷೆ ಶೈಲಿ ಅದು, ಆ ಭಾಗದ ಶೈಲಿ ಅದು. ಪ್ರಾಣೇಶನ ಮಾತಲ್ಲಿ ಕೇಳ್ತಿರ್ತೇವೆ ನಾವು. ಅದಕ್ಕೆ ಸಾಕ್ಷಿ ಯಾರಂತಂದರೆ ಪ್ರೊಫೆಸರ್ HK Satyanarayan, H S Satyanarayan ಅಂತ ವಿಮರ್ಶಕರು ಅದನ್ನು ದಾಖಲಿಸ್ತಾರೆ. ಬೇಂದ್ರೆ ಬಾಯಲ್ಲಿ ಇಂಥ ಶಬ್ದ ಬಂತು, ಹಾಗಾದರೆ ಬೇಂದ್ರೆಯವರು ಅಯೋಗ್ಯರ? ಇಲ್ಲ, ಬೇಂದ್ರೆಯವ್ರಿಗಿರುವಂಥ ಮೌಲ್ಯ ಹಾಗೇನೆ. ಸಾಹಿತ್ಯ ಅಂದ್ರೆ ಇರುವಂತೆ ಬರುವಂಥದ್ದು, ಹೇಗಿದೆ ಹಾಗೇನೆ ಬರುವಂಥದ್ದು ಸಾಹಿತ್ಯ. ಇವತ್ತು ನೀವು ತೇಜಸ್ವಿಯವರ ಕೆಲವು ಕಾದಂಬರಿಗಳಲ್ಲಿ ಬರುವಂಥ ಶಬ್ದಗಳನ್ನು ಓದ್ಬಿಟ್ರೆ ಕುವೆಂಪುರವ್ರ ಬರಕ್ಕೆ ಸಾಧ್ಯ ಇಲ್ಲ ಅವರಲ್ಲಿ. ಅಂದರೆ ಸಾಹಿತ್ಯ ಅಂದರೆ ಇದ್ದದ್ದು ಹೇಗಿದೆ ಅದನ್ನು ಹಾಗೇನೆ ಅದನ್ನು ಪ್ರಕಟ ಮಾಡುವಂಥದ್ದೇ ಅಲ್ಲ. ಹಾಗಾಗಿ ಬೇಂದ್ರೆ ಬಾಯಲ್ಲಿ ಹೇಗಿದೆ ಜೀವನ ಹಾಗೆ ಬಂತು ಅದು, ಇನ್ನೇನು ವ್ಯತ್ಯಾಸ ಇಲ್ಲ. ಸರಿ, ಇಷ್ಟನ್ನು ಅವಲೋಕನ ಮಾಡ್ತಾ ಇದ್ದಾಗ ಹಾಗಿದ್ರೆ ಕುವೆಂಪು ರಾಮಾಯಣ ದರ್ಶನಂ ನಮಗೆ ಯಾಕೆ ವಿಭಿನ್ನ ಏನೇನು ಅಂಶಗಳಿದಾವೆ ಸ್ವಲ್ಪ ನಾಲ್ಕು ನಿಮಗೆ ನಾನು ನನ್ನದೇ ಮಾತುಗಳಲ್ಲಿ ಹೇಳಕ್ಕೆ ಪ್ರಯತ್ನ ಮಾಡ್ತೇನೆ.